ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀವಿ ಗೈಸ್. ಅಂಡ್ ಇವತ್ತು ನೀವು ನೋಡ್ತಾ ಇರ್ಬೋದು, ನನ್ನ ಅಕ್ಕಪಕ್ಕ ಸುತ್ತಮುತ್ತ ಎಲ್ಲ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ. ಸೊ ಇವತ್ತು ನಾವು ಪ್ರಾಪರ್ಟಿನ ನೋಡೋಕೆ ಅಂತ ಬಂದಿದ್ದೀವಿ. ಆಕ್ಚುಲಿ ನೀವು ಯಾವಾಗಲೂ ಹೇಳ್ತಾ ಇರ್ತೀರಾ, ಏನ್ ಸುಪ್ರಿಯಾ ಯಾವಾಗ ನೋಡಿದ್ರು ಬರೀ ಗೋಲ್ಡ್ ತಗೊಂತೀನಿ, ಬಟ್ಟೆ ತಗೋತಾ ಇದೀನಿ, ಈ ತರ ಆ ಶಾಪಿಂಗ್ ಈ ಶಾಪಿಂಗ್ ಅಂತಾನೆ ಹೇಳ್ತಾ ಇರ್ತೀರಾ. ಸೊ ಈ ಸತಿ ಆ ಥರ ಶಾಪಿಂಗ್ ಏನು ಮಾಡ್ದಂತೆ ನಾನು ಪ್ರಾಪರ್ಟಿ, ಲೈಕ್ ಲಿಟ್ರಲಿ ಈ ಥರ ಪ್ರಾಪರ್ಟಿನ ನೋಡೋಕ್ಕೆ ಅಂತಾನೆ ಬಂದಿದ್ದೀನಿ. ಸೊ ಲೈಕ್ ತುಂಬಾ ಟೈಮಿಂದ ಯೋಚನೆ ಮಾಡ್ತಾ ಇದ್ವಿ, ನಾವು ಕೂಡ ಎಲ್ಲಾದ್ರೂ ಇನ್ವೆಸ್ಟ್ ಮಾಡಬೇಕು, because investment ತುಂಬಾನೇ ಮುಖ್ಯ. ಅಂಡ್ ಗೋಲ್ಡ್ ಅಲ್ಲೂ ಕೂಡ ಇನ್ವೆಸ್ಟ್ ಮಾಡಿದ್ರೆ ಅದು ಲಾಸ್ ಅಲ್ಲ, ಬಟ್ ಭೂಮಿ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅದಕ್ಕೆ ತುಂಬಾ ಜಾಸ್ತಿ ವ್ಯಾಲ್ಯೂ ಸಿಗುತ್ತೆ ಅನ್ನೋದು ಅಂತ ತಿಳ್ಕೊಂಡು ತುಂಬಾ ಜನ ಹೇಳಿ ಕೂಡ ನಾವು ಇವತ್ತು ಪ್ರಾಪರ್ಟಿನ ನೋಡಕ್ ಬಂದಿದ್ದೀವಿ. ಸೊ ಇವತ್ತು ನಾವು ಬಂದಿರೋದು ಬಂದು ತುಳಸಿ ಪ್ರಾಪರ್ಟಿ ಅವರ ರೋಹಿಣಿ ರೆಸಿಡೆನ್ಸಿಗೆ ಬಂದಿದ್ದೀವಿ. ಸೊ ಅವರ ಪ್ರಾಜೆಕ್ಟ್ಸ್ ತುಂಬಾ ನೋಡಿದ್ದೀನಿ, ಲೈಕ್ ತುಂಬಾ ಜನ ಅವರ ಪ್ರಾಜೆಕ್ಟ್ಸ್ನ ತೋರಿಸಿರೋದನ್ನ ನೋಡಿದ್ದೀನಿ. ಸೊ ಫಸ್ಟ್ ಟೈಮ್ ನಾನು ಅವ್ರ ಪ್ರಾಜೆಕ್ಟ್ನ ವಿಸಿಟ್ ಮಾಡ್ತಾ ಇರೋದು. ಅಂಡ್ ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಎಲ್ಲ ಸಿಕ್ಕಾಪಟ್ಟೆ ಲೈಕ್ ತುಂಬಾ ಒಳ್ಳೊಳ್ಳೆ ಸೈಟ್ಸ್ಗಳಿದಾವೆ ಅಂತ ನನಗೆ ಅನ್ನಿಸ್ತು. ಸೊ ಪ್ರತಿಯೊಂದೂ ನಿಮ್ಮ ಜೊತೆ ಡೀಟೇಲ್ ಆಗಿ ಶೇರ್ ಮಾಡ್ಕೊಂತೀನಿ. ಅಂಡ್ I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಏನಿದೆ ಒಂದು ಸ್ವಲ್ಪ ಏನಾದರೂ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಸೊ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಡೆಫಿನೆಟ್ಲಿ ಬನ್ನಿ ಒಮ್ಮೆ ಅಂತ ಹೇಳ್ತೀನಿ ಫಸ್ಟೇನೆ. ಅಂಡ್ ಬನ್ನಿ ಇವಾಗ ತೋರಿಸ್ತೀನಿ ಯಾವ ರೀತಿಯಾಗಿದೆ ಪ್ರಾಪರ್ಟಿ, ಕಂಪ್ಲೀಟ್ ಆಗಿ ಹೇಗಿದೆ, ಮತ್ತೆ ಇದರಲ್ಲಿ ಏನೆಲ್ಲ ಫೆಸಿಲಿಟೀಸ್ ನಮಗೆ ಸಿಗ್ತಾ ಇದೆ, ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಂತೀನಿ, ಬನ್ನಿ.
ಸೊ ಗೈಸ್, ಈ ಪ್ರಾಪರ್ಟಿಲಿ ಬಂದು ನೋಡಿದ ತಕ್ಷಣ ಒಂದು ಇಷ್ಟ ಆಗಿದೆ ಏನಪ್ಪ ಅಂದರೆ, ಇಲ್ಲಿ ಆಲ್ರೆಡಿ ಎಲ್ಲನೂ ಕೂಡ ಲೈಕ್ ಫೆಸಿಲಿಟೀಸ್ ಏನಿದೆಯಲ್ಲ ಅದು ಚೆನ್ನಾಗಿ ಮಾಡಿಟ್ಟಿದ್ದಾರೆ. ನೋಡ್ಬೋದು, ಎಲೆಕ್ಟ್ರಿಸಿಟಿ ಬೋರ್ಡ್ಸ್ ಬಂದಿದೆ ಆ್ಯಂಡ್ ತಾರ್ ರೋಡ್ ಆಗಿದೆ, ವಾಟರ್ ಸಪ್ಲೈ ಬಂದಿದೆ. ಸೊ ಈ ಥರ ಎಲ್ಲನೂ ಕ್ಲೀನಾಗಿ ಅವರು ಫೆಸಿಲಿಟಿನ ಕೊಟ್ಬಿಟ್ಟಿದ್ದಾರೆ. ಗಿಡಗಳು ಮರಗಳು ಎಲ್ಲ ನೋಡ್ಬೋದು, ಚೆನ್ನಾಗಿಯೇ ಹಾಕ್ಬಿಟ್ಟಿದ್ದಾರೆ. ನೇಚರ್ಗೆ ತುಂಬಾ ಹತ್ತಿರ ಇದ್ದೀವಿ ಅಂತಲೂ ಕೂಡ ಫೀಲ್ ಆಗುತ್ತೆ. ನಮ್ಮ ಬೆಂಗಳೂರಲ್ಲಿರುವಂಥ ಒಂದು ಗಜಿಬಿಜಿ ಇದರಲ್ಲಿ ಇದನ್ನು ನೋಡ್ತಾ ಇದ್ರೆ ತುಂಬಾ ಶಾಂತಿ ಅಂತ ಅನ್ನಿಸ್ತು ನನಗೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು ಸ್ಕೂಲು, ಕಾಲೇಜು, ಹಾಸ್ಪಿಟಲ್ಸ್ ಈ ಥರ ಇದ್ದು ಈ ಒಂದು ಫೆಸಿಲಿಟೀಸ್ಗೂ ಕೂಡ ತುಂಬಾ ಹತ್ತಿರ ಇದೆ. ಸೊ ಏನಪ್ಪ ಅಂದರೆ, ನಾವು ಎಲ್ಲೋ ಒಂದು ಕಡೆ ಪ್ರಾಪರ್ಟಿಗೆ ಇನ್ವೆಸ್ಟ್ ಮಾಡಿರ್ತೀವಿ, ಬಟ್ ಅಲ್ಲಿಂದ ಸ್ಕೂಲು ಕಾಲೇಜೆಲ್ಲ ಒಂದು ಐದಾರು ಕಿಲೋಮೀಟ್ರ್ ದೂರ ಇದೆ ಅಂದರೆ ಮಕ್ಳಿಗೂ ಹಿಂಸೆ, ನಮಗೂ ಹಿಂಸೆ, ಹಿರಿಯವ್ರಿಗೂ ಹಿಂಸೆ. ಬಟ್ ಇದ್ರ ಇಲ್ಲಿಂದ ಒಂದು ಒಂದೂವರೆ ಎರಡು ಕಿಲೋಮೀಟ್ರ್ಗಳಿಗೆ ರೇಡಿಯಸಲ್ಲಿ ನಮಗೆ ಈ ಒಂದು ಎಲ್ಲ ಫೆಸಿಲಿಟೀಸು ಕೂಡ ಸಿಗ್ತಾ ಇದೆ. ಸೊ ಅದೊಂದು ಒಳ್ಳೆಯದು ಅಂತ ಅನ್ನಿಸ್ತು.
ಸೊ ಗೈಸ್, ಇವತ್ತು ನಮ್ಮ ಜೊತೆ ಇದ್ದಾರೆ ಚೈತನ್ಯ ಸರ್ ಅವರು. ಸರ್ ನಮಸ್ತೆ.
ನಮಸ್ತೆ.
ಸೊ ಇವರೇ ಬಂದು ತುಳಸಿ ಪ್ರಾಪರ್ಟಿ ಅವರ ಒಂಥರ ಪ್ರೊಪ್ರೇಟರ್ ಅಂತಾನೆ ಹೇಳ್ಬೋದು.
ಹೌದು,
ಸರ್ ಹೇಗಿದ್ದೀರಾ? First of all sir, actually ನಾವು ನಿಮ್ಮ ಪ್ರಾಪರ್ಟಿನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದೀವಿ.
ಚೆನ್ನಾಗಿದೆ ಮೇಡಮ್.
ಸೊ ಕಂಪ್ಲೀಟ್ ಡೀಟೇಲ್ಸ್ ನ ನೀವು ನಮ್ಮ ಜೊತೆ ಹಾಗೂ ನಮ್ಮ ಸಬ್ಸ್ಕ್ರೈಬರ್ಸ್ ಜೊತೆ ಶೇರ್ ಮಾಡ್ಕೋಬೇಕು.
ಪಕ್ಕ ಶೇರ್ ಮಾಡ್ತೀವಿ.
ಸರ್ ಸರ್ ಈ ಪ್ರಾಪರ್ಟಿ ಎಲ್ಲಿ ಪ್ರಾಪರ್ ಆಗಿ ಲೊಕೇಟ್ ಆಗಿರೋದು ಅಂತ?
ಇದು ನಿಮಗೆ ದಾಸನ್ಪುರ ಅಂದ್ರೆ ಬೇಸಿಕಲಿ ಮಾಕ್ಲಿ ಲೊಕೇಟ್ ಆಗಿದೆ. ಅಲ್ಲಿಂದ ಒ- ಸ್ವಲ್ಪ A P M C road ಅಂತ ಒಂದಿದೆ. ಸೊ ಅದ್ರ ಒಳಗಡೆ ಬಂದ್ರೆ ನಿಮ್ಗೆ ಹುಸ್ಕೂರ್ ಅಂತ ಊರು, ಊರು ಒಳಗಡೆ ಇರೋಂಥ ಪ್ರಾಪರ್ಟಿ ಇದು.
ಓಕೆ, ಆದಷ್ಟು ಇವಾಗ ನಾವು ನಮ್ಗೆ ಹತ್ರ ಬೆಂಗಳೂರಿಗೆ ಅಂದ್ರೆ ಸಿಕ್ಕಾಪಟ್ಟೆ ಹತ್ರ ಅಂತಾನೆ ಹೇಳ್ಬೋದು.
ಹೌದು, ಬೆಂಗಳೂರು ನಾರ್ತೇ ಬರೋದು.
ನಾರ್ತ್ ಬೆಂಗಳೂರು ನಾರ್ತೇ ಬರುತ್ತೆ.
ಹ್ಮ್
ಓಕೆ, ಸೊ ಸರ್ ಇಲ್ಲಿ ಲೈಕ್ ಏನ್ ಪ್ರಾಪರ್ಟಿ ಡೈಮೆನ್ಷನ್ಸ್ ಎಲ್ಲ ಹೇಗಿದೆ ಮತ್ತೆ ರೇಟ್ ಏನಿದೆ?
ಇಲ್ಲಿ ಎಲ್ಲ ಮೆಜರ್ಮೆಂಟ್ಸು ಸಿಗುತ್ತೆ madam. Twenty thirty, thirty forty, thirty fifty, odd dimensions ಎಲ್ಲ ಮೆಜರ್ಮೆಂಟ್ಸು ಸಿಗುತ್ತೆ. ಎಲ್ಲ ಫೇಸಿಂಗ್ ಅಲ್ಲಿನೂ ಸಿಗ್ತಾ ಇದೆ.
Okay
so ನಿಮಗೆ ಪ್ರೈಸ್ ಬಂದ್ಬಿಟ್ಟು ತೌಸಂಡ್ ಟೂ ನೈಂಟಿ ನೈನ್ ಇದೆ.
okay
ಅದೇನು ಫಿಕ್ಸ್ಡ್ ಅಲ್ಲ, ನೆಗೋಷಿಯಬಲ್ ಪ್ರೈಸ್ ಮಾತ್ರ.
okay thousand two ninety nine ಇದೆ.
Thousand two ninety.
Okay sir.
ಹ್ಞೂ
ಸರ್ ಇಲ್ಲಿ ಫೆಸಿಲಿಟೀಸ್ ಲೈಕ್ ಏನೆಲ್ಲ ಇದೆ? ಇವಾಗ ಒಂದು ಅಮ್ಯುನಿಟಿ ನೀವು ಈ ಥರ ಬಿಲ್ಡ್ ಮಾಡಿದ್ದೀರಾ ಅಂದರೆ ಫೆಸಿಲಿಟೀಸ್ ಏನೆಲ್ಲ ಇದೆ ಸರ್?
ಬೇಸಿಕ್ ಕಮ್ಯುನಿಟೀಸ್ ಎಲ್ಲನೂ ಕೊಡ್ತಾ ಇದ್ವಿ. ಅಂದರೆ ನಿಮಗೆ ಬೇಸಿಕ್ ಅಂದರೆ tar road, electricity, water, sanitary line, compound wall, ಮತ್ತು ತಾರ್ ಸಾರಿ ಸೆಕ್ಯೂರಿಟಿ ಇವೆಲ್ಲನೂ ಪ್ರೊವೈಡ್ ಮಾಡ್ತಾ ಇದ್ವಿ.
ಓಕೆ ಹಾಂ okay Okay ಹಾಂ ಹಾಂ ಸರ್ ಟೋಟಲಿ ಗೇಟೆಡ್ ಪ್ರಾಪರ್ಟಿ ಇದು.
gated community ಥರನೇ ಬರುತ್ತೆ.
ಓಕೆ ಸರ್. ಸರ್ ರೇಟ್ ಏನು ಬರ್ಬೋದು ಸರ್ ಪರ್ ಸ್ಕ್ವೇರ್ ಫೀಟ್ ಮತ್ತು ಲೈಕ್ ಒಂದು?
ಅಂದರೆ ನಿಮ್ಗೆ ಒಂದು ಟ್ವೆಂಟಿ ತರ್ಟಿ ಆದರೆ ಸೆವೆನ್ ಪಾಯಿಂಟ್ ಏಯ್ಟ್ ಲ್ಯಾಕಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ
ಅದೇ ತರ್ಟಿ ಫಾರ್ಟಿಗೆ ಹೋಗ್ತೀನಿ ಅಂದರೆ ಒಂದು ಫಿಫ್ಟೀನ್ ಲ್ಯಾಕ್ಸ್ ಆಗುತ್ತೆ. ಸೊ ಅದೇನು ಫಿಕ್ಸ್ಡ್ ಪ್ರೈಸ್ ಅಲ್ಲ, ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
ಓಕೆ ನೆಗೋಷಿಯೇಟ್ ಮಾಡ್ತೀರಾ? ಓಕೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಂದ್ರೆ ಇನ್ನೊಂದು ಸ್ವಲ್ಪ ಮಾಡ್ತೀರಾ?
ಪಕ್ಕ ಮಾಡಿಕೊಡ್ತೀವಿ.
ಓಕೆ ಸರ್, ಮತ್ತೆ ಇದು ಪೇ ಲೈಕ್ ಯಾವ ಥರ ಬರುತ್ತೆ? Like B D A sites ಬರುತ್ತಾ ಇಲ್ಲ ಈ ಖಾತಾ ಆ ಥರ ಎಲ್ಲ ಇರುತ್ತಲ್ವಾ? So ಓಕೆ ಸರ್, ಆ್ಯಂಡ್ ಲೋನ್ ಎಲ್ಲ ಆಗುತ್ತಾ ಸರ್?
ಈ ಖಾತಾ ಬರುತ್ತೆ ಮೇಡಮ್ ಇದು. ಹಾಂ, ಲೋನು ಆಗುತ್ತೆ. ಅಂದರೆ ಆ್ಯಕ್ಚುಲಿ ನಮ್ಮ ಒಂದು ಈ ಪ್ರಾಪರ್ಟಿ ಮೇಲೆ ಒಂದು sixty to seventy percent loan approvals ಆಗುತ್ತೆ.
ಓಕೆ
ಸೊ ಬೇಸಿಕಲಿ ಕಸ್ಟಮರ್ ಅನ್ನೋರು ಒಂದು ಫಾರ್ಟಿ ಪರ್ಸೆಂಟ್ ಅವರು ತರ್ಟಿ ಪರ್ಸೆಂಟ್ ಅವ್ರು ಡಿಪೆಂಡ್ಸ್ ಆನ್ ಅವ್ರ ಪ್ರೊಫೈಲ್ ಮೇಲೆ ಅವರು ಒಂದು ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಕಟ್ಕೋಬೇಕಾಗತ್ತೆ.
ಓಕೆ
ರಿಮೈನಿಂಗ್ ಎಲ್ಲನೂ ನಿಮ್ಗೆ ಲೋನ್ ಆಗುತ್ತೆ.
ಓಕೆ ಸರ್, ಇವಾಗ ಬೈ ಚಾನ್ಸ್ ನಮ್ಮ ಹತ್ರ ನಮಗೆ ಲೈಕ್ ಲೋನ್ ಆಗ್ತಾ ಇಲ್ಲ, ಆ ಟೈಮಲ್ಲಿ ನೀವು ಹೆಲ್ಪ್?
ಹ್ಞೂ ಹಾಂ, ಸೊ ಅದರಲ್ಲಿನೂ ನಾವು ಒಂದು ಆಪ್ಷನ್ ಇದೆ ಮೇಡಮ್. ಆ್ಯಕ್ಚುಲಿ ಇದು ನಿಮಗೆ ಆಲ್ಮೋಸ್ಟ್ ಫಿಫ್ಟೀನ್ ಲ್ಯಾಕ್ಸ್ ಅಂತ ಹೇಳಿದ್ವಲ್ಲ, ಇದಕ್ಕೂ ಅರ್ಧಕ್ಕೆ ಅರ್ಧ ಅಮೌಂಟಲ್ಲಿ ಇನ್ನೊಂದು ಪ್ರಾಪರ್ಟಿನೂ ಮಾಡ್ತಾ ಇದ್ದೀವಿ.
ಹಾಂ
ಜಸ್ಟ್ ಇಲ್ಲಿಂದ ಟೂ ಕಿಲೋಮೀಟರ್ಸ್ ಅಷ್ಟೇ.
ಓಕೆ
ಸೊ ಅಲ್ಲಿ ಏನಂದ್ರೆ ಕಂಪ್ಲೀಟ್ಲಿ ಇ ಎಮ್ ಐ ನಾವೇ ಕೊಡ್ತೀವಿ.
ಹಾಂ
ಬೇಸಿಕ್ ಅಮೌಂಟ್ ಒಂದು ನೈಂಟಿ ತೌಸಂಡ್ ಮಾತ್ರ ಕಟ್ಕೊಂಡ್ರೆ ಸಾಕು ನೀವು.
ಸರಿ.
ಸೊ ಉಳಿದಿರೋದೆಲ್ಲ ನಿಮ್ಗೆ ಇ ಎಮ್ ಐ ಕನ್ವರ್ಟ್ ಆಗುತ್ತೆ.
ಓಕೆ
ಅದರಲ್ಲಿ ಅಪ್ರಾಕ್ಸಿಮೇಟ್ಲಿ ಒಂದು ಟೆನ್ ತೌಸಂಡ್ ಬರುತ್ತೆ. ಅದರಲ್ಲಿ ನಿಮ್ಗೆ ಏನು ಈ ಪ್ರೊಫೈಲ್ ನೋಡ್ಬಿಟ್ಟು ಲೋನ್ ಆಗ್ತಾ ಇಲ್ಲ ಅನ್ನೋ ಮಾತೂ ಇರಲ್ಲ.
ಓಕೆ
ನಾವೇ ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ ಅಲ್ಲಿ ಲೋನ್ ಕೊಡ್ತಾ ಇದ್ದೀವಿ.
ನೀವೇ ಸ್ಟಾರ್ಟ್ ಮಾಡ್ತೀರಾ? Okay sir, thank you sir. ಇವಾಗ ಲೋನ್ ಬಗ್ಗೆನೇ ಮಾತಾಡ್ತಾ ಇದ್ದೀವಿ ಸರ್, ಡಾಕ್ಯುಮೆಂಟೇಶನ್ ಯಾವ ರೀತಿಯಾಗಿ ಸರ್?
ಆ ಡಾಕ್ಯುಮೆಂಟೇಶನ್ ಎಲ್ಲಾನು ಪರ್ಫೆಕ್ಟ್ ಪರ್ಫೆಕ್ಟ್ ಆಗಿದೆ ಮೇಡಮ್.
ಓಕೆ
ಬೇಕಂದ್ರೆ ನೀವು ಇನ್ ಕೇಸ್ ಅದು ನಾವು ಹೇಳಿದ್ವಲ್ಲ, ಒಂದ್ಸತಿ Site ವಿಸಿಟ್ ಮಾಡಿ, ಆ, ಏನಾದರೂ ಇಂಟ್ರೆಸ್ಟ್ ಆಯ್ತು ಅಂದ್ರೆ ಆಫೀಸ್ ಬಂದ್ಬಿಟ್ಟು ಡಾಕ್ಯುಮೆಂಟೇಶನ್ ಎಲ್ಲಾನು ವೆರಿಫೈ ಮಾಡ್ಕೋಬೋದು.
ಓಕೆ
ನಾವು ಅದನ್ನು ಹೇಳಿದ್ವಿ, ಬುಕ್ಕಿಂಗ್ ಒಂದು ಫಿಫ್ಟಿ ತೌಸಂಡ್ ಕೊಟ್ಕೊಂಡು ಬುಕ್ಕಿಂಗ್ ಮಾಡ್ಕೊಂಡ್ರೆ ನಿಮ್ಗೆ ಟ್ವೆಲ್ ಡೇಸ್ ಟೈಮ್ ಪೀರಿಯಡ್ ಇರುತ್ತೆ.
ಓಕೆ ಹಾಂ ಓಕೆ
ಈ ಟ್ವೆಲ್ ಡೇಸ್ ಅಲ್ಲಿ ನೀವು ಬ್ಯಾಕ್ ಎಂಡ್ ವೆರಿಫಿಕೇಶನ್ ಮಾಡ್ಕೋಬಹುದು.
ಹ್ಞೂ
ಅಟ್ the same time ನೀವು ರಿಮೈನಿಂಗ್ ಪಾರ್ಟ್ ಆಫ್ ಅಂದ್ರೆ ಫರ್ದರ್ ಮೂವ್ಮೆಂಟ್ಗೆ ಏನೇನು ಪ್ರೊಸೀಜರ್ ಬೇಕು ಅದೆಲ್ಲಾನು ಮಾಡ್ಕೋಬಹುದು.
ನಮ್ಮ ಲೀಗಲ್ ವರ್ಕ್ಸ್ ಏನಾದರೂ ಮಾಡ್ಕೋಬೋದು. ಬೈ ಚಾನ್ಸ್ ಸರ್ ಇವಾಗ ನಮಗೆ ಬುಕ್ ಮಾಡಿ, ಇವಾಗ ನಾವು ನಿಮಗೆ ಫಿಫ್ಟಿ ತೌಸಂಡ್ ಅಮೌಂಟ್ ಕೊಟ್ಟಿದ್ದೀನಿ, ಆವಾಗ ಆಮೇಲೆ ನಮಗೆ ಬ್ಯಾಕ್ಔಟ್ ಮಾಡಬೇಕು ಅಂದರೆ refund?
ಹ್ಮ್ Cancel ಮಾಡ್ಕೋಬಹುದು. ಕ್ಯಾನ್ಸಲ್ ಮಾಡಿದ್ರೆ ನಮ್ದು ಆಸ್ ಪರ್ ಪ್ರೊಸೀಜರ್ ಬೇಕಾದ್ರೆ ನಿಮ್ಮ ಅಮೌಂಟ್ ನಿಮ್ಗೆ ರೀಫಂಡ್ ಆಗುತ್ತೆ. ಏನು ಒಂದು ರೂಪಾಯಿ ಚಾರ್ಜ್ ಮಾಡಲ್ಲ.
ಓಕೆ ಸರ್, ಸ್ಟಾರ್ಟಿಂಗ್ ಅಮೌಂಟ್ ಎಷ್ಟರಿಂದ ನಾವು ಇದು ಮಾಡಬೇಕಾಗುತ್ತೆ?
ಬುಕ್ ಆ ಬುಕಿಂಗ್ ಅಮೌಂಟ್ ಫಿಫ್ಟಿ ತೌಸಂಡ್ ಇರುತ್ತೆ ಇದರಲ್ಲಾದ್ರೆ.
Okay
ಅದೇ ಇ ಎಮ್ ಐ ಪ್ರಾಜೆಕ್ಟ್ ಅಲ್ಲಾದ್ರೆ ನೈಂಟಿ ತೌಸಂಡ್ ಇರುತ್ತೆ.
okay sir. Okay and sir, ಇಲ್ಲಿ ಆಡ್ Sites ಎಲ್ಲ ಇರುತ್ತೆ ಮತ್ತೆ ಕಾರ್ನರ್ Sites, ಯೂಶಲಿ ಕಾರ್ನರ್ ಸೈಟ್ಸ್ಗೆಲ್ಲ ಸ್ವಲ್ಪ ಜಾಸ್ತಿ ರೇಟು ಆ ಥರ ಎಲ್ಲ ಹೇಳ್ತಾರೆ.
ಹೌದು,
ಸೊ ಇಲ್ಲಿ ಯಾವ ರೀತಿಯಾಗಿದೆ?
ಇಲ್ಲಿ ನಾವೇನು ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾ ಇಲ್ಲ. ಏನಕ್ಕಂದ್ರೆ ಇವಾಗ ಇನ್ನೂ ಡೆವಲಪ್ಮೆಂಟ್ ಸ್ಟೇಜ್ ಅಲ್ಲಿ ಇರೋದ್ರಿಂದ ನಾವೇನು ಎಕ್ಸ್ಟ್ರಾ ಚಾರ್ಜಸ್ ಮಾಡ್ತಾ ಇಲ್ಲ.
ಹಾಂ
Corner site normal site same ರೇಟೇ ಇದೆ.
Okay
In case once development ಆಯ್ತಂದ್ರೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ.
ಓಕೆ ಅಂಡ್ ಫ್ರೆಂಡ್ಸ್, ಇನ್ನೊಂದು ಹೇಳ್ಬೇಕು. ಸೊ ಇವಾಗ ನಾವು ನಿಂತಿರೋ ಜಾಗ ಬಂದು ಇವರ ಎಕ್ಸ್ಟೆಂಡೆಡ್, ಲೈಕ್ ಇವರು ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಪ್ರಾಪರ್ಟಿನ. ಸೊ ಇದು ಅವ್ರದ್ದು ಎಕ್ಸ್ಟೆಂಡೆಡ್ ಪ್ರಾಪರ್ಟಿ ಅಂದ್ರೆ ಇಲ್ಲ ಇಲ್ಲಿ ಇನ್ನೂ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಫುಲ್ ಟೋಟಲಿ ಕಂಪ್ಲೀಟ್ ಆಗಿರೋ ಪ್ರಾಪರ್ಟಿ ಬಂದು ಆ ಸೈಡ್ ಅಲ್ಲಿ ಇದೆ. ಸೊ ಅಲ್ಲಿ ಕಂಪ್ಲೀಟ್ ಆಗಿ ತಾರ್ ರೋಡ್ ಎಲ್ಲ ಬಂದ್ಬಿಟ್ಟಿದೆ ಸರ್. ಲೈಕ್ ಆಲ್ಮೋಸ್ಟ್ ಎಲ್ಲಾನು ಆಗ್ಬಿಟ್ಟಿದೆ.
ಹೌದು, ಎಲ್ಲಾನು ಫೆಸಿಲಿಟೀಸ್ ಇದೆ. ಜಸ್ಟ್ ವಾಟರ್ ಲೈನ್ ಒಂದು ಇದು ಮಾಡ್ತಾ ಇದ್ವಿ. ಸೊ ಇದಕ್ಕೆ ಸೈಮಲ್ಟೇನಿಯಸ್ಲಿ ಅದನ್ನು ರೆಡಿ ಮಾಡೋಣ ಅಂತ ಹೇಳ್ತೇವೆ.
ಓಕೆ, ಸೊ ಸರ್ ವಾಟರ್ ಅಂದ್ರೆ ಕಾವೇರಿ?
ಇವಾಗ ಸದ್ಯಕ್ಕಂತೂ ನಾವು ಇನಿಷಿಯಲಿ ಬೋರ್ಡ್ಸ್ ಎಲ್ಲ ಹಾಕಿದೀವಿ. ನೀವು ನೋಟ್ ಬರ್ತಾ ನೋಡಿರ್ಬೋದು, ಕಾವರ್ ಕಾವೇರಿ ಲೈನ್ ಬಂದಿದೆ ಅಲ್ಲಿ, ವರ್ಕ್ಸ್ ಎಲ್ಲ ನಡೀತಾ ಇದೆ.
ಓಕೆ, ಹಾ ಹೌದು, ನಡೀತಾ ಇದೆ ಹೌದು. ಸೊ ಕಾವೇರಿನೂ ಬರುತ್ತೆ, ಇನ್ನೇನು ಬಂದೇ ಬಿಡುತ್ತೆ.
ಹೌದು, Already pipe line connections ಎಲ್ಲ ಕೊಟ್ಟಿದ್ದಾರೆ, ವಾಟರ್ ಫ್ಲೋ ಮಾತ್ರ ಇನ್ನೂ ಆಗಿಲ್ಲ.
Bore already ಓಕೆ, ಎಲೆಕ್ಟ್ರಿಸಿಟಿ ಎಲ್ಲ ಕಂಪ್ಲೀಟ್ ಆಗಿ ಆ ಕಡೆ ಸೈಡ್ ಅಂತೂ ಫುಲ್ ಕಂಪ್ಲೀಟ್ ಆಗಿ ಆಗ್ಬಿಟ್ಟಿದೆ.
ಎಲ್ಲಾನು ಫುಲ್ ಕಂಪ್ಲೀಟ್ ಆಗಿದೆ. ಇದು ಎಕ್ಸ್ಟೆಂಡ್ ಆಗಿರೋದ್ರಿಂದ, ಇವಾಗ ತಗೊಂಡಿರೋದ್ರಿಂದ ಇವಾಗ ರೆಡಿ ಮಾಡ್ತಾ ಇದೀವಿ ಇದು.
ಓಕೆ ಸರ್, ಟೋಟಲ್ ಎಷ್ಟು Site ಇದೆ ಸರ್ ಇಲ್ಲಿ?
ಇಲ್ಲಿ ಏಯ್ಟಿ Sites ಅವೈಲೇಬಲ್ ಇದೆ ಮೇಡಮ್. ಅಲ್ಲಿ ಒಂದು ಟ್ವೆಂಟಿ ಫೈವ್ Sites ಅವೈಲೇಬಲ್ ಇದೆ.
Okay ಓಕೆ ಓಕೆ
ಸೊ ಗೈಸ್, ನೋಡಿದ್ರಲ್ಲ ಹಾಗೂ ಕೇಳಿಸ್ಕೊಂಡ್ರಲ್ಲ, ಲೈಕ್ ಓನರೇ ಬಂದ್ಬಿಟ್ಟು ನಮ್ಮ ಜೊತೆ ಮಾತಾಡಿದ್ರು, ಯಾವ ರೀತಿಯಾಗಿದೆ ಪ್ರಾಪರ್ಟಿ, ಏನು ಎತ್ತ ಅಂತ ಕಂಪ್ಲೀಟ್ ಡೀಟೇಲ್ ಆಗಿ ಇನ್ಫಾರ್ಮೇಷನ್ನ ಶೇರ್ ಮಾಡಿದ್ರು. ಹಾಗೂ ಗೈಸ್, ನಿಮಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರುವಂತಹ ಟೋಲ್ ಫ್ರೀ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಅವರು ನಿಮಗೆ ಪ್ರತಿಯೊಂದನ್ನು ಇನ್ನೂ ನೀಟಾಗಿ ಎಕ್ಸ್ಪ್ಲೇನ್ ಕೂಡ ಮಾಡ್ತಾರೆ. ಬೈ ಚಾನ್ಸ್ ನೀವು ಏನಾದರೂ ಪ್ರಾಪರ್ಟಿ ವಿಸಿಟ್ ಮಾಡಬೇಕು ಅಂದ್ರೂ ನೀವೇನು ಮಾಡ್ಬೋದು ಅಂದರೆ, ಅವ್ರಿಗೆ ಈ ಥರ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನಾವು ಪ್ರಾಪರ್ಟಿ ವಿಸಿಟ್ ಮಾಡಬೇಕು, ಬಟ್ ನಮಗೆ ಲೊಕೇಶನ್ ಪ್ರಾಪರಾಗಿ ಗೊತ್ತಾಗ್ತಾ ಇಲ್ಲ ಅಂತಂದರೆ ಅವರೇ ನಿಮ್ಮನ್ನು ಬಂದು, ಅವ್ರ ಕ್ಯಾಬ್ ಸರ್ವಿಸಸ್ ಎಲ್ಲ ಇದೆ, ಸೊ ಬಂದು ನಿಮ್ಮನ್ನು ಪಿಕಪ್ ಕೂಡ ಮಾಡ್ತಾರೆ. ಸೊ ಈ ರೀತಿಯಾಗಿ ತುಂಬಾ ಒಳ್ಳೊಳ್ಳೆ ಫೆಸಿಲಿಟೀಸ್ ಇದೆ ಗೈಸ್, ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ಇನ್ನೊಂದೇನಪ್ಪ ಅಂದರೆ, ಅವರು ಹಾಗೆ ಮಾತಾಡ್ತಾ ಇರಬೇಕಾದ್ರೆ ಹೇಳ್ತಾ ಇದ್ರು, ಲೈಕ್ ಲಾಸ್ಟು ಕೆಲವೊಂದು ಪ್ರಾಪರ್ಟೀಸ್ನೆಲ್ಲ ಅವರು ಅವರು ಸೆಲ್ ಮಾಡಿರ್ತಾರಲ್ಲ, ಅದರಲ್ಲಿ ಇವಾಗ ಗವರ್ಮೆಂಟ್ ವ್ಯಾಲ್ಯೂ ಫಸ್ಟ್ ಇದ್ದಿದ್ದು ಸೆಲ್ ಮಾಡಿದ್ಕಿಂತ ಗವರ್ಮೆಂಟ್ ವ್ಯಾಲ್ಯೂ ಎಷ್ಟು ಜಾಸ್ತಿ ಆಗಿದೆ ಅಂದರೆ ಲೈಕ್ ಡಬಲ್ the rate ಆಗಿದೆ. ತುಂಬ ಜನ ಅದಕ್ಕೆ ಅದರಿಂದ ತುಂಬ ಪ್ರಾಫಿಟ್ನ ನೋಡಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ರು. ಸೊ if by chance ನಿಮಗೆ ಇಲ್ಲಿ ಮನೆ ಕಟ್ಟೋಕ್ಕೆ ಇಷ್ಟ ಇಲ್ಲ ಅಂದ್ರೂ ನೀವೊಂದು ಇನ್ವೆಸ್ಟ್ಮೆಂಟ್ ಥರ ಮಾಡ್ಕೋಬೋದು. ಸೊ ಡೆಫಿನೆಟ್ಲಿ ಒಮ್ಮೆ ಕನ್ಸಿಡರ್ ಮಾಡಿಬಿಟ್ಟು ಒಂದು ಸತಿ ಬಂದು ನೋಡಿ. ನಿಮಗೆ ಕಡಿಮೆ ಬಜೆಟ್ ಇದೆ, ನಮ್ಗೆ ತಗೋಬೇಕು ಅಂದರೆ ಇದು ಒಳ್ಳೆ ಚಾಯ್ಸ್ ಅಂತಲೇ ಹೇಳ್ಬೋದು.
ಓಕೆ ಗೈಸ್, ನೋಡಿದ್ರಲ್ಲ ಲೈಕ್ ಯಾವ ರೀತಿಯಾಗಿದೆ ಪ್ರಾಪರ್ಟೀಸ್ ಮತ್ತೆ ಏನೆಲ್ಲ ಫೆಸಿಲಿಟೀಸ್ ಬರ್ತಿದೆ ಪ್ರತಿಯೊಂದನ್ನು ಕೂಡ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರು. ಅಂಡ್ ನನಗೆ ನನ್ನ ಪ್ರಕಾರ ನಾನು ಹೇಳಬೇಕು ಅಂದ್ರೆ ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತಿದೆ. ಸೊ ಪುನೀತ್ನ ಒಂದ್ಸತಿ ಕರ್ಕೊಂಡ್ ಬರ್ತೀನಿ. ಪುನೀತ್ ಆಕ್ಚುಲಿ ಇವತ್ತು ಅವ್ರಿಗೆ ಆಫೀಸ್ ಇತ್ತು ಅಂತ ಅವ್ರು ಬರೋಕ್ಕಾಗ್ಲಿಲ್ಲ. ಸೊ ಪುನೀತ್ನ ಕರ್ಕೊಂಡ್ ಬಂದ್ಬಿಟ್ಟು ಅವ್ರಿಗೂ ಕೂಡ ತೋರಿಸ್ತೀನಿ. ಅಂಡ್ ನನಗೆ ಇಲ್ಲಿ ಸ್ಪೆಷಲಿ ಒಂದ್ Site ತುಂಬಾ ಜಾಸ್ತಿನೇ ಇಷ್ಟ ಆಗಿದೆ, ಅದು ತುಂಬಾ ಹತ್ರ ಅಂದ್ರೆ ಎಲ್ಲ ಇದಕ್ಕೂ ಹತ್ರ ಆಗುತ್ತೆ ಅಂತ. ಸೊ ನೋಡೋಣ, ಇವಾಗ ನಾನು ಪೇಪರ್ಸ್ ಕೂಡ ಅವ್ರ ಹತ್ರ ತಗೊಂಡು ಹೋಗ್ತೀನಿ. ಹೋಗ್ಬಿಟ್ಟು ಎಲ್ಲ ಲೀಗಲ್ ಎಲ್ಲ ಪ್ರತಿಯೊಂದು ಚೆಕ್ ಮಾಡಿಸ್ಕೊಂಡು ಎಲ್ಲ ಕರೆಕ್ಟ್ ಆಗಿದೆ ಅಂತ ಅಂದ್ರೆ ಇನ್ವೆಸ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. Because ಇದು ತುಂಬಾನೇ ಬಜೆಟ್ ಫ್ರೆಂಡ್ಲಿ ಅಂತ ಅನಿಸ್ತಿದೆ. ಇಷ್ಟೊಂದು ಕಡಿಮೆ ಬಜೆಟ್ಗೆ ನಮಗೆ ಬೆಂಗಳೂರು ಅಕ್ಕಪಕ್ಕ ಸಿಗೋದು ಸಿಕ್ಕಾಪಟ್ಟೆ ಕಷ್ಟ. ಸೊ ಅಂಡ್ ಬೆಂಗಳೂರು ಒಳಗಡೆ ಅಂತೂ ನಾವು ತಗೊಳಕ್ ಆಗೋದೇ ಇಲ್ಲ ಬಿಡಿ, ಅಷ್ಟು ಸಿಕ್ಕಾಪಟ್ಟೆ ಹೆವಿ ಪ್ರೈಸಸ್ ಇದೆ. ಬಟ್ ಇಲ್ಲಿ ನನಗೆ ತುಂಬಾ ಈಸಿ, ಮತ್ತೆ ನಾವು ಒಂದು ಏನೋ ಒಂದು ತಿಂಗಳ ತಿಂಗಳ ಇ ಎಮ್ ಐ ತರ ಕಟ್ಕೊಂಡು ಹೋಗ್ಬೋದು ಅನ್ನೋ ತರ ಫೀಲ್ ಆಗ್ತಿದೆ. ಅಥವಾ ನಾವು ಆಕ್ಚುಲಿ ಹೇಳ್ತಾರಲ್ಲ, ತಿಂಗಳ ತಿಂಗಳ ಚೀಟಿ ಕಟ್ಟೋ ಬದಲು ನಾನು ಇದನ್ನೇ ಮಾಡ್ಕೋಬಹುದು ಅಂತ ನನಗೂ ಕೂಡ ಅನ್ನಿಸ್ತಿದೆ. ಸೊ ಎಸ್ ಗೈಸ್, ಸೊ ನಿಮ್ಗೂ ಕೂಡ ಇಷ್ಟ ಆಗಿದೆ, ನಿಮ್ಗೂ ಕೂಡ ಅರ್ಥ ಆಗಿದೆ ಕಂಪ್ಲೀಟ್ ಆಗಿ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಮೂಲಕ ತಿಳಿಸಿ, ಅಥವಾ ಇಲ್ಲೊಂದು ಟೋಲ್ ಫ್ರೀ ನಂಬರ್ನ ಕೊಟ್ಟಿರ್ತೀನಿ, ಈ ನಂಬರಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ಡೈರೆಕ್ಟ್ ಆಗಿ ಕೂಡ ಕೇಳ್ಕೋಬಹುದು. ಸೊ ನಿಮ್ಗೇನಾದ್ರು ಇಷ್ಟ ಆದ್ರೆ ಬನ್ನಿ, ವಿಸಿಟ್ ಮಾಡಿ ಆ್ಯಂಡ್ ಲೈಕ್ ಮಾಡೋದನ್ನ ಮರಿಬೇಡಿ. ನನ್ನ ವಿಡಿಯೋಗೆ ಕಾಮೆಂಟ್ ಮಾಡಿ ತಿಳಿಸಿ ಹೇಗೆ ಅನ್ನಿಸ್ತು. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂಥ ಇನ್ಫಾರ್ಮೇಟಿವ್ ವಿಡಿಯೋಸ್ ನಿಮಗೆ ಇನ್ನೂ ಬೇಕು ಅಂದರೆ ಅದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿ ತನಕ ಬಾಯ್.